ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ಈ ಯಾವ ರೀತಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ? ಎಷ್ಟು ಜನ ಬರ್ತಾ ಇದ್ದಾರೆ ನಿಮಗೆ ಕ್ಯಾನ್ಸರ್ ಟ್ರೀಟ್ಮೆಂಟ್?
ಈಗ ಈ ತಿಂಗಳಿಂದ ಈಗ ಈಗ ಹೊಸದಾಗಿ ಡೇ ಕೇರ್ ಯೂನಿಟ್ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಡೇ ಕೇರ್ ಯೂನಿಟ್ ಸ್ಟಾರ್ಟ್ ಮಾಡಲಿಕ್ಕೆ. ಇದು ಪ್ರೈವೇಟ್ ನರ್ಸಿಂಗ್ ಹೋಮ್ಸ್ನಲ್ಲಿ, ಕ್ಲಿನಿಕ್ಸ್ನಲ್ಲಿ ಹೆಲ್ತ್ ಕಂಡೀಷನ್ ಸರಿಯಾಗಿ ಅಸೆಸ್ ಮಾಡ್ತಾ ಇಲ್ಲ. ಅವರಿಗೆ ವೆಂಟಿಲೇಟರ್ನಲ್ಲಾಯ್ತು, ಆಮೇಲೆ ಸ್ಟೆಂಟ್ ಹಾಕೋದು, ಎರಡು ಬ್ಲಾಕ್ ಇದೆ ಅಂತ ಹೇಳ್ತಾರೆ, ಒಂದೇ ಸ್ಟೆಂಟ್ ಹಾಕಿರ್ತಾರೆ. ಇದನ್ನೆಲ್ಲ ಯಾವ ರೀತಿ ನೀವು how will you catch hold of these ಈ ಥರ nuisance? Unnecessary C T scan ಬರೆಯೋದು, ಎಮ್ ಆರ್ ಐ ಸ್ಕ್ಯಾನ್ ಬರೆಯೋದು, ಒಂದು ನೆಕ್ಸಸ್ಸೇ ಇದೆ ನರ್ಸಿಂಗ್ ಹೋಮ್ಗಳಲ್ಲಿ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ. ಅದನ್ನ ನಮ್ಮ ಡಿಸ್ಟ್ರಿಕ್ಟ್ನಲ್ಲಿ ನೀವು ವಾಚ್ ಮಾಡಿ ನೆಕ್ಸ್ಟ್ ಈ ಫರ್ದರ್ ಸ್ಟೆಪ್ ತಗೋಬಹುದು, ಆ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆಮೇಲೆ ಇದನ್ನು ಮಾಡ್ತಾ ಇದ್ದಾರೆ. ಸಿ, ಪಬ್ಲಿಕ್ಕಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಇರುತ್ತೆ, ಬಟ್ ಅದನ್ನ ಬಳಸುವಾಗ ಫಸ್ಟ್ ಈ ಫೆಸಿಲಿಟೀಸ್ ಬರೋದಿಲ್ಲ ಅಂತ ಮಿಸ್ಡೈರೆಕ್ಟ್ ಮಾಡೋದು ಅವ್ರನ್ನ. ಅವ್ರ ಹತ್ರ ಎಷ್ಟೆಷ್ಟು ದುಡ್ಡು ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗತ್ತೆ, ಸಾಲನಾರ ಮಾಡ್ಬೋದು ಅಥವಾ ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್, ತಂದಿರೋ ದುಡ್ಡೆಲ್ಲ ಖಾಲಿ ಮಾಡಿಸೋದು, ಆಮೇಲೆ ಸ್ಕೀಮಿಂದ ಸ್ಕೀಮಿಗೆ ಅವರನ್ನ ಟ್ಯಾಗ್ ಮಾಡೋದು. ಇದರಿಂದ ಸ್ಕೀಮಿಂದ ಅಮೌಂಟ್ ಕಡಿಮೆ ಏನೋ ಬರುತ್ತಲ್ಲ, ಅದನ್ನ ಕಾಂಪನ್ಸೇಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಬಹಳಷ್ಟು ಬಂದಿದ್ದಾರೆ, ಪಬ್ಲಿಕ್ ಲೆಟರ್ಸ್ ಬರ್ದಿದ್ದಾರೆ ಈ ರೀತಿ ಆಗ್ತಾ ಇದೆ ಅಂತ.
ಮಾಡ್ತಾರೆ.
ಅಂಥದ್ದೊಂದು ಸ್ವಲ್ಪ ಪೇಪರ್ನಲ್ಲೂ ಹೈಲೈಟ್ ಮಾಡಿ, ಪಬ್ಲಿಕ್ಗೂ ಗೊತ್ತಾಗ್ಲಿ, ಸೊ that ಬೇರೆ ನರ್ಸಿಂಗ್ ಹೋಮ್ಸಿಗೂ ಸ್ಟ್ರಿಕ್ಟ್ ವಾರ್ನಿಂಗ್ ಆಗಲಿ. ಇದು ಲ್ಯಾಬ್ಸಿಗೆ, ನರ್ಸಿಂಗ್ ಹೋಮ್ಸಿಗೆ ಸ್ಟ್ರಿಕ್ಟ್.
ಮಾಡ್ತಾರೆ.